ಹಾಗೆ ಇವರೆಲ್ಲರೂ ಏನಂದ್ರೆ ಕಪ್ಪೆ ಚಿಪ್ಪುಗಳಾಗಿ ನಾನೇನು ಮಾಡ್ತಿದ್ದಾರೆ, ರಕ್ಷಣೆ ಮಾಡ್ತಾರೆ. ಇಲ್ಲಕ್ಕೆ ನನಗೆ ಅಷ್ಟು ಆ, ರಕ್ಷಣೆ ಇಲ್ಲ. ಬೆಂಕಿ ಮೇಲೆ ಬಿದ್ದಿದ್ರೆ ಏನಾಗ್ತಿದ್ದೆ? ಅದಕ್ಕೆ ನಾನು ಅನ್ಕೊಂತೀನಿ, ನಾನು ಯಾವಾಗಿದ್ರು ಸೇಫಾಗಿ ಕಪ್ಪೆ ಚಿಪ್ಪನಾಗಿದ್ದಾನೆ, ಅದಕ್ಕೆ ನಾನು ಸೇಫ್ ಆಗಿ ಅನ್ಕೋತೀನಿ. ಅಂತಹ ಪ್ರೀತಿಯನ್ನು ನೀವೆಲ್ಲರೂ ದಾರಿ ಹರಿದಾರೆ. ಯಾಕಂದರೆ ಪ್ರತಿಯೊಬ್ಬರು ನನ್ನ ಸುಳ್ ಸರ್ ಆಗಲಿ, ಮನ್ಕುಲ್ ಸರ್ ಆಗಲಿ, ಪರತ್ನ ಸರ್ ಆಗಲಿ, ಎಲ್ಲರೂ ನನ್ನೆಲ್ಲ, ನಮ್ಮ ಡುಮಾವ್ ಸರ್ ಆಗಲಿ, ಹುಚ್ಚಾನ್ ಸರ್ ಆಗಲಿ, ಎಲ್ಲರೂ ಅಷ್ಟೇ ಪ್ರೀತಿ. ನಮ್ಮ ನಮ್ಮಂತೀವ್ರು ನಮ್ಮ ಟೀಮ್ ಅಂತ ಹೇಳೋಂಗಿಲ್ಲ ಅವ್ರನ್ನ. ಅವ್ರು ಪ್ರತಿ ಕ್ಷಣ ನನಗೆ ಹೆಜ್ಜೆ ಇಡ್ಬೇಕಾದ್ರೆ ಗುರುಜಿಯಲ್ಲಿ ಏನೋ ಒಂದು ಹಳ್ಳ ಐತೆ ಅನ್ನೋ ಸಲ ಹೇಳಿ ಇಡ್ತಾರೆ. ಅಷ್ಟು ನಾನು ಅಂದೆ, ನಾನು ಅನ್ಕೊತೀನಿ ದೊಡ್ಡ ಸಿ ಪಿ ಎಮ್ ಆರ್ಗೂ ಇಷ್ಟು ಸೆಕ್ಯೂರ್ ಇರಲ್ಲ ಅಂತ ಹೇಳ್ಕೊತೀನಿ ರೀ. ಒಂದು ಹೆಜ್ಜೆ ಇಡ್ಬೇಕಾದ್ರೆ ಗುರುಜಿ ಅಲ್ಲಿ ಕಾಲು ಇಡಬೇಡ್ರಿ, ಅಲ್ಲಿ ಕೆಸರು ಐತೆ ಅನ್ನೋದು ಅಷ್ಟು ನನ್ನ ಪ್ರೀತಿಯಿಂದ ನೋಡ್ಕೋದು ಯಾರಂದರೆ ನಮ್ಮ ಇವರೆಲ್ಲ ನಾವು ಹೋಗ್ಬೇಕು ಅಂದರೆ ಯುವ ಸಂಘ. ಯಾಕಂದ್ರೆ ಅವರಲ್ಲಿ ಅಷ್ಟು ಪವಿತ್ರತೆ ಭಾವನೆ ಬಂದದೆ. ಆ ಪವಿತ್ರತೆ ಭಾವನೆ ಎಲ್ಲಿ ಬಂತಂದರೆ ಈ ಕುಟುಂಬದಿಂದ, ಈ ಯುವ ಕುಟುಂಬದಿಂದ. ಈಗ ನನ್ನದನ್ನೋದು ಹೋಯ್ತಂದ್ರೆ ಆಗೆಲ್ಲರೂ ನನ್ನ ಅದಕ್ಕೆ ಹೊಸ ಕುಟುಂಬ ಅಂತ ನನ್ನದನ್ನು ಬಿಟ್ಟಾಗ ಕನಕದಾಸನ ಅಂತಾನೆ.